ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಈಗ ಗಂಟೆ ಐದು ಆಯಿತು. ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಮತ್ತು ನೀವು ನೋಡ್ಬೋದು, ಅಲ್ಲಿ ಕಾಣ್ತದಲ್ಲ ಅದು ಫ್ಲ್ಯಾಗ್, ಅದು ಯು ಎ ಇದ್ದು ಫ್ಲ್ಯಾಗ್. ಅದರ ಕೆಳಗಡೆ ಪಾರ್ಕ್ ಇದೆ. ಆ ಪಾರ್ಕ್ ಹೆಸರು ಫ್ಲ್ಯಾಗ್ ಪಾರ್ಕ್ ಅಂತ, ಯಾಕೆಂದರೆ ದೊಡ್ಡದು ಫ್ಲ್ಯಾಗ್ ಇಟ್ಟಿದ್ದಾರಲ್ಲ, ಹಾಗೆ ಫ್ಲ್ಯಾಗ್ ಪಾರ್ಕ್ ಅಂತ ಹೆಸರು ಅದಕ್ಕೆ. ಆಮ್, ಈಗ ನಾವು ಹೊರಟಿದ್ದು ಅಲ್ಮರ್ಜಾನ್ ಐಲ್ಯಾಂಡಿಗೆ. ನಮ್ಮ ಮನೆಯಿಂದ ಒಂದು ಒನ್ ಅವರಿದ್ದು ಜರ್ನಿ.
ಜೇಸ್.
ಮತ್ತು ಇದು ಅಲ್ಮರ್ಜಾನ್ Island ಇರೋದು ರಸಲ್ ಖೇಮಾದಲ್ಲಿ. ಹಾಗೆ ನೀವು ನೋಡ್ಬೋದು, ವ್ಯೂ ಕೂಡ ಆನ್ the way ಹೋಗುವಾಗ ವ್ಯೂ ಕೂಡ ತುಂಬ ಚೆನ್ನಾಗಿದೆ.
ಜೇಸ್ ಚೆಕ್ಕೆ.
ಅಂದರೆ ಎರಡು ಸೈಡಿಂದಲೂ ಡೆಸರ್ಟ್ ಇದೆ. ಹಾಗೆ ಸನ್ಸೆಟ್ ಆಗ್ತಾ ಉಂಟು. ಅಂದರೆ ನೈಟ್ ಆಗುವ ಮೊದಲು ಅಂದರೆ ಎಲ್ಲ ಕಾಣಬೇಕಲ್ಲ ವ್ಯೂಸ್ ಎಲ್ಲ, ಹಾಗೆ ರೀಚ್ ಆಗಬೇಕು. ಹಾಗೆ ನಾವು ಹೋಗ್ತಾ ಇದ್ದೇವೆ. ಈಗ ನೀವು ನೋಡ್ಬೋದು, ನಾವು ಜಸ್ಟ್ ಈಗ ಮರ್ಜಾನ್ ಐಲ್ಯಾಂಡ್ಗೆ ರೀಚ್ ಆದೆವು. ಅದು ಎಂಟ್ರೆನ್ಸ್ ಇದು ವಿಡಿಯೋ ಸ್ವಲ್ಪ ಮಿಸ್ ಆಯಿತು, ಯಾಕೆಂದರೆ ಎಂಟ್ರೆನ್ಸಿಂದ ಬರುವಾಗ ಮತ್ತು ಇರುವುದು ಎಲ್ಲ ಹೋಟೆಲ್ಸ್, ಅಂದರೆ ಸೆವೆನ್ ಸ್ಟಾರ್ಸ್ ಎಲ್ಲ ಹೋಟೆಲ್ಸೇ ಇರೋದು. ಹಾಗೆ ನೋಡಲಿಕ್ಕೆ ಕೂಡ ತುಂಬ ಒಳ್ಳೆ ಬ್ಯೂಟಿಫುಲ್ ವ್ಯೂ ಇದು. ಮತ್ತು ಇದು ಅಲ್ಮರ್ಜಾನ್ Island ಉಂಟಲ್ಲ, ಇದು group of four coral shaped island ಇದು. ಇದು ಟೂ ತೌಸಂಡ್ ತರ್ಟೀನಲ್ಲಿ ಮಾಡಿದ್ದು. ಮತ್ತು ಇಲ್ಲಿ ಇರೋದು ದೊಡ್ಡ ದೊಡ್ಡದು ಹೋಟೆಲ್ಸ್ ಮತ್ತು ರಿಸಾರ್ಟ್ಸ್.
ಸೂಪರ.
ಮತ್ತು ಇಲ್ಲಿ ಬ್ಯೂಟಿಫುಲ್ ಮೌಂಟೇನ್ಸ್ ಕೂಡ ಇದೆ. ಇದು ಒಂದು ಕಮರ್ಷಿಯಲ್ ಮತ್ತು ರೆಸಿಡೆಂಟಲ್ ಪ್ರಾಪರ್ಟಿ ಇದು. ಮತ್ತು ಇದು ಉಂಟಲ್ಲ, ಇದು ರಸಲ್ ಖೇಮಾ ಗೌರ್ಮೆಂಟ್ ಅಂಡರ್ ಇದೆ ಇದು ಪ್ರಾಪರ್ಟಿ.
ಜೇಸ್.
ಮತ್ತು ಇದು ಮ್ಯಾನ್ ಮೇಡ್ Island ಅಂತ ಕೂಡ ಹೇಳ್ಬೋದು. ಮತ್ತು ಇಲ್ಲಿ ಈ ರಸಲ್ ಖೇಮಾದಲ್ಲಿ ಸ್ಪೆಷಲಿ ಆಗಿ ಇದೊಂದು ಟೂರಿಸ್ಟ್ ಪ್ಲೇಸ್. ಇಲ್ಲಿ ಕೆಲವು ಡೆಸರ್ಟ್ ಸಫಾರಿ, ಕೆಲವೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಆಗ್ತದೆ. ನೀವು ನೋಡ್ಬೋದು, ಇಲ್ಲಿ ಜೆಟ್ ಸ್ಕಿ ಎಲ್ಲ ಉಂಟು. ಇಲ್ಲಿ ನೋಡಿ ಎಷ್ಟು ಗ್ರೀನರಿ ಇದೆ ಅಂದರೆ ನೀವು ನೋಡ್ಬೋದು, ಅಷ್ಟು ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಬರೆದಿದೆ ಅಲ್ ಮರ್ಜಾನ Island. ಬ್ಯೂಟಿಫುಲ್ ಪ್ಲೇಸ್ ಇದು. ಕಲ್ಲು ನೋಡಿ ಅಂತೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಉಂಟು ನೋಡಿ. ರೆಡ್ ಕಲರ್, ವೈಟ್ ಕಲರ್ ಮತ್ತು ಇದು ಬ್ಲ್ಯಾಕ್ ಕಲರ್.
ಮತ್ತು ಈ ರಸಲ್ ಖೇಮಾ ಉಂಟಲ್ಲ, ಇದು ಒಂದು ಸೆವೆನ್ ಎಮಿರೇಟ್ಸಲ್ಲಿ ಒಂದು. ಇದು ಎಲ್ಲ ಹೋಟೆಲ್ಸ್ ಅಲ್ಲ ನೋಡಿ, ಇದು ಎಲ್ಲ ಹೋಟೆಲ್ಸ್. ಡಬ್ double tree, ಅದು ಡಬಲ್ ಟ್ರೀ ಹೋಟೆಲ್.
ಮೂವೆನ್ಪಿಕ್ ಇದಲ್ಲಲ್ಲ, hotel ಅಲ್ಲ, ಹೋಟೆಲ್.
ಮತ್ತು ಮೂವ್ ಆ್ಯಂಡ್ ಪಿಕ್ ಹಾಂ ಹೋಟೆಲ್.
ಮೂವೆನ್ಪಿಕ್ ಹೋಟೆಲಾ?
ಮತ್ತು ರೋ ರೋ ಅಂತ ಉಂಟು, ಅದು ಕೂಡ ಹೋಟೆಲ್. ಎಲ್ಲ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ವ್ಯೂಸ್ ಇದು. ಎಲ್ಲ ಎಲ್ಲ ಅಲ್ಲಿಂದ ಎಲ್ಲ ಹೋಟೆಲ್ಸೇ ಇರೋದು. ಮತ್ತು ಇವತ್ತು ಇವತ್ತು ವೆದರ್ ಕೂಡ ತುಂಬ ಒಳ್ಳೆದಿದೆ, ಅಂದರೆ ಪ್ಲೆಸೆಂಟ್ ವೆದರ್ ಇದೆ ಇಲ್ಲಿ. ನೋಡಿ ಎಷ್ಟು ಒಳ್ಳೆಯದಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಕ್ಲೀನ್ ಇಲ್ಲಿ ನೋಡ್ಬೋದು, ಅಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಇದು ಐಲ್ಯಾಂಡ್. ಸನ್ಸೆಟ್ ಆಗ್ತಾ ಉಂಟು ನೋಡಿ ನೀವು. ಮತ್ತು ಈವ್ನಿಂಗ್ ಎಲ್ಲ ಬರಬೇಕಿಲ್ಲಿ, ಅಂದರೆ ಮಾರ್ನಿಂಗ್ ಮತ್ತೆ ಎಲ್ಲ ಬಂದರೆ ಮಧ್ಯಾಹ್ನ ತುಂಬ ಸೆಕೆ ಇಲ್ಲಿ. ಈಗ ಸಂಜೆ ಅಂದರೆ ಇದು ಸಮುದ್ರ ಇದೆ ಅಲ್ಲ, ಅದಕ್ಕೋಸ್ಕರ ಇಲ್ಲಿ ಗಾಳಿ ಕೂಡ ತುಂಬ ಒಳ್ಳೆದಿದೆ, ಪ್ಲೆಸೆಂಟ್ ವೆದರ್ ಇದೆ.
ನೀರು ತರಬೇಕಾ ಮನೋಜ್ ಗಾಡಿಯಿಂದ? ಬೇಡ, ನಿಂಗೆ ಬೇಕಾ ಯಾರಿಗಾದ್ರು?
ಇದು ಕಲ್ಲು ನೋಡಿ, ಇಲ್ಲ ಕಾರ್ನರಿಗೆಲ್ಲ ಈ ಈ ರೀತಿ ಕಲ್ಲು ಹಾಕಿದ್ದಾರೆ.
Tell me what you told Dada uh, before.
ಇದು ನೋಡಿ ಯು ಎ ಇದ್ದು ಬೆಕ್ಕು. ಇದಕ್ಕೆ ವೀಸಾ ಏನಿಲ್ಲ, ಪಾಸ್ಪೋರ್ಟ್ ಇಲ್ಲ, ಎಂತ ಇಲ್ಲ, ಬಿಂದಾಸಿದೆ. ಮತ್ತು ನಮ್ಮ ಹತ್ರ ಸರಿಯಾಗಿ ಡಾಕ್ಯುಮೆಂಟ್ಸ್ ಇಲ್ಲದ್ರೆ ಓಡಿಸ್ತಾರೆ. ಇಲ್ಲಿ ನೋಡಿ ಒಂದು ಒಂದು ಮರದಲ್ಲಿ ಅಂದರೆ ಗಿಡದಲ್ಲಿ ಒಂದು ಹೂವಾಗಿದೆ ನೋಡ್ಬೋದು. ಎಷ್ಟು ಚಂದ ಕಲರ್ ಉಂಟು ಇದರದ್ದು, ಬ್ಯೂಟಿಫುಲ್. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಅಂದರೆ ಇಲ್ಲಿ ನೋಡ್ಬೋದು. ಲೈಟ್ಸ್ ಕೂಡ ಉಂಟು, ನೈಟ್ ಆಗುವಾಗ ಇದು ಲೈಟ್ಸ್ ಓಪನ್ ಆಗುತ್ತೆ ಲೈಟ್. ಮತ್ತು ಇಲ್ಲಿ ನೀರಿದ್ದು ಕೂಡ ಒಳ್ಳೆ ಇದು ಮಾಡಿ ಇಟ್ಟಿದ್ದಾರೆ. ಹಾಗೆ ಕ್ಯಾಕ್ಟಸ್ ಟಚ್ ಮಾಡೋದು ಜೇಸ್ ಫಸ್ಟ್ ಟೈಮ್. ಹ್ಞೂ ಟಚ್ ಮಾಡು, Touch ಮಾಡು, ಅಷ್ಟು ಶಾರ್ಪ್ ಇಲ್ಲ, ಟಚ್ ಮಾಡು.
No, it's very pointy. It's very pointy, bro.
Check,
Yeah, I'm scared. I'm scared.
see,
No, no, no. Don't touch it. You'll bleed.
wait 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 wait, let me check.
You'll bleed.
See, not that much sharp.
Show me your finger.
See,
No, no, don't touch it, Baba.
see sharp.
ಇಲ್ಲಿ ಮಕ್ಕಳಿಗೆ ಕೂಡ ಆಡಲಿಕ್ಕೆ ಕೂಡ ನೋಡಿ ಒಳ್ಳೆ ಗ್ರೌಂಡ್ ಎಲ್ಲ ಉಂಟು. ಇದು ಪ್ಲೇ ಏರಿಯಾ ತುಂಬ ದೊಡ್ಡದಿದೆ. ಈ ಸೈಡಲ್ಲಿ ಕೂಡ ಆ ಸೈಡಲ್ಲಿ ಕೂಡ ಇದೆ. ಈಗ ಸೆಕೆಗೆ ಅಷ್ಟು ಹೊರಗೆ ಬರುವುದಿಲ್ಲ, ಅಂದರೆ ಮಕ್ಕಳೆಲ್ಲ ಅಷ್ಟು ಇಲ್ಲ ಇಲ್ಲ. ಈಗ ವಿಂಟರ್ ಸ್ಟಾರ್ಟ್ ಆಗುವಾಗ ಸ್ವಲ್ಪ ಕೋಲ್ಡ್ ಆಗುವಾಗ ಮಕ್ಕಳೆಲ್ಲ ಆಡಲಿಕ್ಕೆಲ್ಲ ಬರ್ತಾರೆ ಹೊರಗಡೆ.
ಸ್ಲೈಡ್. ಇದು ತುಂಬಾ ಸಣ್ಣದು ಸ್ಲೈಡ್. ಓಯಸಿಸ್ ಮಾಲಲ್ಲಿ ತುಂಬಾ ದೊಡ್ಡದುಂಟು. ಪುಕ್ಕೆಲ್ಲರಿದು. ಹಾ.
ಮತ್ತು ಇಲ್ಲಿ ಲೈಟ್ ಎಲ್ಲ ಆನ್ ಆಗುವಾಗ, ಅಂದರೆ ಸಂಜೆ ನೈಟ್ ಆಗುವಾಗಲೇ ನೋಡಿ ಇದರ ವ್ಯೂವೇ ಡಿಫ್ರೆಂಟ್, ಅಂದರೆ ತುಂಬ ಬ್ಯೂಟಿಫುಲ್ ನೋಡಲಿಕ್ಕೆ ಇಲ್ಲ ಹೋಟೆಲ್ಸ್ ಎಲ್ಲ. ಈಗ ನೋಡ್ತಾ ಇದ್ದೀರಾ ನೀವು ಎಷ್ಟು ನೈಟ್ ಆಗ್ತಾ ಉಂಟು. ಡಾರ್ಕ್ ಆದಾಗೆ ಎಲ್ಲ ಲೈಟ್ಸ್ ಎಲ್ಲ ಆನ್ ಆಗುತ್ತೆ, ಆಗ ಇನ್ನೂ ಬ್ಯೂಟಿಫುಲ್ ನೋಡಲಿಕ್ಕೆ.
ಜೇ ಸಾಳತಯ ಸ ಐದು ರೆಡ್ ಅಥವಾ ಈಗ ನೋಡು ಪಿಂಕ್ ಕಲರ್ ಅಲ್ಲ, ಪರ್ಪಲ್ ಅಲ್ಲ, ಈಗ ಪರ್ಪಲ್ ಕಲರ್ ಬಂತು. ಕೆಲವೊಮ್ಮೆ ಕೆಲವೊಮ್ಮೆ ರೆಡ್.
Purple.
ಈಗ ನೋಡು ರೆಡ್ ಕಲರ್ನೇ.
Yeah.
Wow.
And now it's pink.
No no it's purple, white white see green colour.
Blue. Blue. Light blue. Oh yeah, green. Now it will become purple.
No pink.
Orange. Orange.
Yeah yeah orange. See different different colour.
Look, that car is red or orange. Now it's red. Now it's green.
No yellow.
It's green.
Friends, ನೀವೀಗ ನೋಡ್ತಾ ಇದ್ದೀರಲ್ಲ, ಇದು ಲೈಟಿಂಗ್ಸಲ್ಲಿ ಎಲ್ಲ ಕಾಣ್ತಾ ಉಂಟು. ಅದೇ ಈ ಐಲ್ಯಾಂಡ್, ಅಲ್ಮರ್ಜಾನ್ ಐಲ್ಯಾಂಡ್ ನಾವು ಈಗ ಹೋಗಿ ಬಂದದ್ದು. ಈಗ ನೋಡಿ ದೂರದಿಂದ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಉಂಟು ಈ ಐಲ್ಯಾಂಡ್ ನೋಡಿ. ಮತ್ತು ಸಮುದ್ರದ್ದು ಎರಡೂ ಸೈಡಲ್ಲಿ ಸಮುದ್ರದಿಂದ ಕವರ್ ಆಗಿದೆ ಇದು. ನೋಡಿ ಸಮುದ್ರ ಎಷ್ಟು ಶಾಂತವಾಗಿದೆ. ಇಲ್ಲಿ ನಾವು ಬಂದಿದ್ದೇವೆ ರೆಸ್ಟೋರೆಂಟಿಗೆ. ಇದು ಇಂಡಿಯಾ ಹೌಸ್ ರೆಸ್ಟೋರೆಂಟ್ ಅಂತ. ಯಾರು ದುಬೈಯಲ್ಲಿದ್ದೀರಾ ಟ್ರೈ ಮಾಡಿ. ಇಲ್ಲಿ ಬ್ರೇಕ್ಫಾಸ್ಟ್ ಆಗಲಿ, ಲಂಚ್ ಆಗಲಿ, ಡಿನ್ನರ್ ಆಗಲಿ ಒಳ್ಳೆ ಸಿಗುತ್ತೆ, ಅಂದರೆ ನಮ್ಮ ಮಂಗಳೂರು ಸ್ಟೈಲಲ್ಲಿ. ಮತ್ತು ಇಲ್ಲಿದ್ದು ವೇಟರ್ ಎಲ್ಲ ನಮ್ಮ ಮಂಗಳೂರಿನವರು, ಒಳ್ಳೆ ತುಳು ಕನ್ನಡ ಎಲ್ಲ ಮಾತಾಡ್ತಾರೆ. ಮತ್ತು ನಾವು ಆರ್ಡರ್ ಮಾಡಿದ್ದು ಮರ್ವಾಯಿ ಪುಂಡಿ, ಹಾಗೆ ಇದು ಅವರು ಚಿಕನ್ ಪುಂಡಿ ಮಾಡಿ ಕೊಟ್ಟಿದ್ದಾರೆ. ಯಾಕೆಂದರೆ ಅವರಿಗೆ ಮರುವಾಯಿ ಹಾಕಲಿಕ್ಕೆ ನೆನಪಿಲ್ಲ ಅಂತೆ, ಹಾಗೆ ಅದು ಮರುವಾಯಿ ಸೈಡಲ್ಲಿ ಇಟ್ಟರು ಮತ್ತು ಚಿಕನ್ ಹಾಕಿ ಕೊಟ್ಟರು. ಮತ್ತು ನಾವು ಬೇಡ ಅಂತ ಅವರಿಗೆ ಇನ್ನೂ ತೊಂದರೆ ಯಾಕೆ ಕೊಡೋದಂತ ಅದನ್ನೇ ತಿಂದೆವು. ಇಲ್ಲಿ ಚಿಕನ್ ಸುಕ್ಕ ಮತ್ತು ನೀರು ದೋಸೆ ಆರ್ಡರ್ ಮಾಡಿದ್ದು, ತುಂಬ ಒಳ್ಳೆದಿತ್ತು. ಹೀಗೆ ನಮ್ಮದು ಡಿನ್ನರ್ ಆಯಿತು, ಈಗ ಮನೆಗೆ ಹೋಗೋದು. ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಫಸ್ಟ್ ಟೈಮ್ ಯಾರು ನನ್ನ ಚಾನೆಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye bye, take care, good night.